ಇಲ್ಲಿನ ಕಡಲ್ಕೊರೆತ ಪೀಡಿತ ಐದು ಪ್ರದೇಶಗಳಲ್ಲಿ ಕಲ್ಲು ಹಾಕುವ ಕಾಮಗಾರಿಗಳನ್ನು ಆರಂಭಿಸಲಾಗಿದೆ. ಊರವರು ಹಾಗೂ ನಗರಸಭೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕಾಮಗಾರಿಗಳ ಪರಿಶೀಲನೆ ನಡೆಸಬೇಕು. ತದನಂತರವೂ ದೂರುಗಳು ಬಂದಲ್ಲಿ ಮೂರನೇ ನಿಯೋಗವನ್ನು ರಚಿಸಿ ಪರಿಶೀಲನೆ ನಡೆಸಿದ ನಂತರವೇ ಗುತ್ತಿಗೆದಾರರಿಗೆ ಬಿಲ್ ಪಾವತಿಸಲಾಗುವುದು ಎಂದು ಸ್ಪೀಕರ್ ಯುಟಿ ಖಾದರ್ ಹೇಳಿದ್ದಾರೆ. ಉಳ್ಳಾಲದ ಕಡಲ್ಕೊರೆತ ಬಾಧಿತ ಕೋಟೆಪುರ, ಕೋಡಿ, ಮೊಗವೀರಪಟ್ಟಣ ಪ್ರದೇಶಕ್ಕೆ ಭೇಟಿ ನೀಡಿದ ಬಳಿಕ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಹಿಲೇರಿಯಾ ನಗರ, ಕೈಕೋ, ಸೋಮೇಶ್ವರ, ಬೆಟ್ಟಂಪಾಡಿ, ಕೋಡಿ, ಮೊಗವೀರಪಟ್ಟಣ ಮತ್ತು ಉಚ್ಚಿಲ ಪ್ರದೇಶದಲ್ಲಿ ತೀವ್ರ ಕಡಲ್ಕೊರೆತ ಉಂಟಾಗಿದೆ. ಶಾಶ್ವತ ಪರಿಹಾರ ಕಂಡುಕೊಂಡ ಹಿನ್ನೆಲೆಯಲ್ಲಿ ಕೆಲಕಾಲ ಸಂರಕ್ಷಿತವಾಗಿತ್ತು. ಬಹಳ ವರ್ಷಗಳು ಕಳೆದ ಹಿನ್ನೆಲೆಯಲ್ಲಿ ಸಮುದ್ರದ ಅಲೆಗಳಲ್ಲಿ ವ್ಯತ್ಯಾಸ ಬರುವುದು ಸ್ವಾಭಾವಿಕ. ಅದಕ್ಕಾಗಿ ಕಳೆದ ಬಾರಿ ಊರಿನವರ ಸಮ್ಮುಖದಲ್ಲಿ ಬೇಕಾದ ಅನುದಾನದ ರೂಪುರೇಷೆ ತಯಾರಿಸಿ ಸಂಬಂಧಿಸಿದ ಮೀನುಗಾರಿಕಾ ಮತ್ತು ಬಂದರು ಇಲಾಖೆಗಳ ಸಚಿವ ಮಾಂಕಾಲ್ ವೈದ್ಯ ಹಾಗೂ ಮುಖ್ಯಮಂತ್ರಿಯ ಜೊತೆ ಸಭೆ ನಡೆಸಿ ಒಂದು ವರ್ಷದ ಮುಂಚೆಯೇ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ ನಡೆಸಿ ವ್ಯವಸ್ಥಿತವಾಗಿ ಕೋಟೆಪುರ, ಮೊಗವೀರಪಟ್ಟಣ, ಸಿ ಗ್ರೌಂಡ್, ಬೆಟ್ಟಂಪಾಡಿ, ಉಚ್ಚಿಲ ಐದು ಕಡೆಗಳಲ್ಲಿ ಕೆಲಸ ಆರಂಭಿಸಲಾಗಿದೆ. ಕಾಮಗಾರಿ ಪರಿಶೀಲನೆಗೆ ಊರವರಿಗೆ ಸಂಪೂರ್ಣ ಜವಾಬ್ದಾರಿಯನ್ನ ನೀಡಲಾಗಿದೆ ಎಂದರು.
ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಕೋಟೆಪುರ, ಕೋಡಿ, ಮೊಗವೀರಪಟ್ಟಣ, ಹೀಲೇರಿ ನಗರ, ಕೈಕೋ, ಸೋಮೇಶ್ವರ, ಬೆಟ್ಟಂಪಾಡಿ ಮತ್ತು ನಮ್ಮ ಉಚ್ಚಿಲ ಪ್ರದೇಶದಲ್ಲಿ ಪ್ರತಿ ವರ್ಷ ಕೂಡ ತೀವ್ರವಾದ ಕಡಲ ಕೊರತೆ. ಕಳೆದ ನಾವು ಒಂದು ಶಾಶ್ವತ ಕೆಲಸ ಮಾಡಿದ ಸಂದ ಕಾಮಗಾರಿ ಸಂದರ್ಭದಲ್ಲಿ ಒಂದು ಹಂತ ಕೆಲವು ವರ್ಷ ತನಕ ಇವತ್ತು ಕೋಟೆಪುರ, ಕೋಡಿ, ಮೊಗವೀರಪಟ್ಟಣ ಕೂಡ ಒಂದು ಸಂರಕ್ಷಿತವಾಗಿತ್ತು. ಆದರೆ ಇದು ಬಹಳಷ್ಟು ವಾದ ವರ್ಷದ ಕಾರಣ ಕೆಲವೊಂದು ಕಡೆ ವೇರ್ ಅಂಡ್ ಟೇರ್ ಆಗುವುದು ಸ್ವಾಭಾವಿಕ. ಅದನ್ನು ಕಳೆದ ಸಲ ನಾವು ಈ ಊರಿನವ್ರು ನಮ್ಗೆ ಕರೆದಾಗ ಇಲ್ಲಿಗೆ ಬಂದು ಅದನ್ನು ಗುರುತಿಸಿಕೊಂಡು ಅದಕ್ಕೆ ಬೇಕೋ ಎಸ್ಟಿಮೇಟ್ ಮಾಡಿ ಅದಕ್ಕೆ ಎಷ್ಟು ಅನುದಾನ ಬೇಕಂತ ಚರ್ಚೆ ಮಾಡಿಕೊಂಡು ಸಂಬಂಧಪಟ್ಟ ಮಂತ್ರಿಯಾದ ಮಂಕಲ ವೈದ್ಯ ಮತ್ತು ಮಾನ್ಯ ಮುಖ್ಯಮಂತ್ರಿ ಹತ್ರ ಮೀಟಿಂಗ್ ಮಾಡಿ ಒಂದು ವರ್ಷ ಮುಂಚೆ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ ಮಾಡಿ ಸಿಸ್ಟಮೆಟಿಕ್ ಆಗಿ ಇವತ್ತು ಆ ಕೆಲಸ ನಾವು ಇವತ್ತು ಕೋಟೆಪುರ, ಮೊಗವೀರಪಟ್ಟಣ ಮತ್ತು ನಮ್ಮ ಸಿ ಗ್ರೌಂಡ್, ಅದೇ ರೀತಿ ನಮ್ಮ ಬೆಟ್ಟಂಪಾಡಿ ಮತ್ತು ಉಚ್ಚಿಲದಲ್ಲಿ ಇವತ್ತು ಕೆಲಸ ಇವತ್ತು ಐದು ಕಡೆ ಇವತ್ತು ಕೆಲಸ ಪ್ರಾರಂಭ ಮಾಡ್ತಿದ್ದೆವು. ಅದಕ್ಕಾಗಿ ನಾನು ಇವತ್ತು ಕೋಟೆಪುರ ಮತ್ತು ಮೊಗವೀರಪಟ್ಟಣ ಪ್ರದೇಶ ವೀಕ್ಷಿಸಿದ್ದೇನೆ. ಆ ಊರವರಿಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟಿದ್ದೇವೆ. ಇಂಜಿನಿಯರ್ ಅಂತ ನಾವು ಹೇಳಿದ್ದೇವೆ. ನಮ್ಮ ಗ್ರಾಮ ನಗರಸಭೆ ಅಧ್ಯಕ್ಷ, ಉಪ ಸದಸ್ಯರು ಸೇರಿಕೊಂಡು, ಊರವರು ಸೇರಿಕೊಂಡು ಎಲ್ಲಿ ಇಂಜಿನಿಯರ್ ಎಲ್ಲಿಂದ ಎಲ್ಲಿ ತನಕ ಯಾವ ರೀತಿ ಕೆಲಸ ಆಗ್ತದೆ ಗುರುತಿಸಿಕೊಂಡು ಆ ಗುತ್ತಿಗೆ ಸಂಪೂರ್ಣ ಕೆಲಸ ಮಾಡಿ ಉತ್ತಮವಾದ ಕೆಲಸ ಆಗಬೇಕು ಅಂತ ಮೇಲುಸ್ತುವಾರಿ ಊರವರು ನಾವು ಕೊಟ್ಟಿದ್ದೇವೆ. ಏನಾದರೂ ಕೆಲಸ ಕಾಮಗಾರಿ ಸರಿ ಆಗಲಿಲ್ಲ ಅಥವಾ ಅದರ ಬಗ್ಗೆ ಎಸ್ಟಿಮೇಟ್ ಪ್ರಕಾರ ಇಲ್ಲ ಅಂತ ಹೇಳಿದರೆ ಮೂರನೇ ಪಾರ್ಟಿಯಿಂದ ಇದಕ್ಕೆ ನಾವು ಇನ್ಸ್ಪೆಕ್ಷನ್ ಮಾಡಿಸಿ ಕರೆಕ್ಟ್ ಮಾಡೋದನ್ನು ಕೂಡ ಅವರು ಬಿಲ್ಲನ್ನು ಕೊಡಬಾರ್ದು ಅಂತ ನಾವು ಕೂಡ ಹೇಳಿದ್ದೇವೆ. Thank
ಈ ಸಂದರ್ಭ ನಗರಸಭೆ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷೆ ಸ್ವಪ್ನ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಶ್ರಫ್, ನಾಮನಿರ್ದೇಶಿತ ಸದಸ್ಯ ರಶೀದ್ ಯೂಸುಫ್, ನಗರಸಭೆ ಆಯುಕ್ತ ನವೀನ್ ಹೆಗ್ಡೆ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ರಫೀಕ್ ಅಂಬ್ಲಮೊಗರು, ಮೂಡಾ ಸಲಹಾ ಸಮಿತಿ ಮಾಜಿ ಸದಸ್ಯ ಮುರಳೀಧರ್ ಸಾಲ್ಯಾನ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎನ್ಎಸ್ ಕರೀಂ, ಉಳ್ಳಾಲ ನಗರಸಭೆ ಮಾಜಿ ಸದಸ್ಯರುಗಳಾದ ದಿನೇಶ್ ರೈ, ಮುಸ್ತಾಫಾ ಅಬ್ದುಲ್ಲಾ, ಕಿನ್ಯಾ ಗ್ರಾಮ ಪಂಚಾಯತ್ ಸದಸ್ಯ ಸಿರಾಜ್ ಕಿನ್ಯಾ, ಕೋಟೆಪುರ ಮಸೀದಿ ಅಧ್ಯಕ್ಷ ಅಬ್ಬಾಸ್ ಹಾಜಿ, ಅಮಿದ್ ಕೋಡಿ, ಸಫ್ವಾನ್ ಕೆರೆಬೈಲು ಮುಂತಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.